ಣ್ಣವರು ರಾಜೀನಾಮೆ ಕೊಟ್ಟಿದ್ದಂಥ ಕ್ಷೇತ್ರ ಇದು ಶಿಕ್ಷಕರ ಕ್ಷೇತ್ರ ಅಸೆಂಬ್ಲಿ ನೀತಿಗಳಗೋಸ್ಕರ ರಾಜೀನಾಮೆ ಕೊಟ್ಟಿದ್ದರು ಅವರು ಸತತವಾಗಿ ನಾಲ್ಕು ಸಾರಿ ಗೆದ್ದು ಬಂದಿದ್ದಾರೆ ಇದು ಉಪ ಚುನಾವಣೆ ಐದನೇ ಸಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಇಂದೇನು ಕೂಡ ಬಿಜೆಪಿಯವರು ಜೆ ಡಿ ಎಸ್ನವರು ಸ್ಪರ್ಧೆ ಮಾಡಿದರು ಆಗಲೂ ಕೂಡ ಬಿ ಜೆ ಪಿಯವರನ್ನು ಜೆ ಡಿ ಎಸ್ನವರನ್ನು ಸೋಲಿಸಿ ಕುಂಟಣರು ಗೆದ್ದಿದ್ದರು ಈ ಸಾರಿನೂ ಕೂಡ ನೂರಕ್ಕೆ ನೂರು ಇದ್ದೇ ಗೆಲ್ತಾರೆ ಯಾಕಂತಂದರೆ ನಾಲ್ಕು ಸಾರಿ ಶಿಕ್ಷಕರ ಕ್ಷೇತ್ರದಿಂದ ಗೆಲ್ಲಬೇಕು ಅಂತಂದರೆ ಶಿಕ್ಷಕರ ಬೆಂಬಲ ಅವರ ಬೆಂಬಲವನ್ನು ಪಡೆದಿದ್ದಾರೆ ಜೊತೆಗೆ ಅವರು ಮನಸ್ಸನ್ನು ಗೆದ್ದಿದ್ದಾರೆ ಸೊ ಹಾಗಾಗಿ ಅವ್ರನ್ನ ಬಹಳ ಕಂಪ್ ಸ್ಪರ್ಧೆ ಅವ್ರನ್ನ ಪ್ರತಿನಿಧಿಸ್ತಾ ಇರತಕ್ಕಂಥದ್ದು ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ ಟೀಚರ್ಸ್ಗಳು ಒಪ್ಕೊಂಡಿದ್ದಾರೆ ಹಾಗಾಗಿ ನಾಲ್ಕು ಸಾರಿ ಈ ಸಾರಿ ಇದು ಕೂಡ ಗೆಲ್ತಾರೆ ಅವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಈ ಸಾರಿ ಅಲಯನ್ಸ್ ಮಾಡ್ಕೊಂಡಿದ್ರೂ ಕೂಡ ಪುಟಂಡವರು ಗೆಲ್ತಾರೆ ಯಾಕಂತಂದ್ರೆ ಅವ್ರಿಗೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅವ್ರು ಸೋಲ್ತೀವಿ ಅನ್ನೋ ಬೈದಿಂದ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರಿಗೂ ಸುದ್ದಿಗೋಷ್ಠಿ ಮಾಡಿದ್ರು ಅವರು ನಿನ್ನೆ ಕೂಡ ಅಲ್ಲಿಗೆ ಹೋಗಿದ್ರು ನಂದೇನಾದ್ರು ತಪ್ಪಿದ್ರೆ ನೇಣಿಗೆ ಹಾಕ್ಲಿ ಅಂತ ಎಲ್ಲ ಹೇಳಿದ್ದಾರೆ ಮಂಡ್ಯ ಘಟನೆಯಲ್ಲಿ ನಂದೇನಾದ್ರೂ ತಪ್ಪಿದ್ರೆ ನನಗೆ ನೇಣಿಗೆ ಹಾಕ್ಲಿ ಅಂತ ಹೇಳಿದ್ದಾರೆ

ಕುಮಾರಸ್ವಾಮಿಯವರ ತಪ್ಪು ಬಿ ಜೆ ಪಿ ತಪ್ಪು ಅನ್ನೋದು ಸ್ಪಷ್ಟವಾಗಿದೆ ಅಲ್ವಾ ಯಾಕಂತಂದರೆ ಅಲ್ಲಿ ಪಂಚಾಯತಿನಲ್ಲಿ ಪಂಚಾಯತಿ ಅವರು ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಯಾವ ಥರ ಯಾವ ಥರ ನಿಮಗೆ ಗೊತ್ತಾ ಗೊತ್ತಿದ್ರು ಹೇಳಲ್ವಾ ಏನತ್ತ ಕೊಟ್ಟಿರೋದು ಅಂದರೆ ರಾಷ್ಟ ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಧ್ವಜ ಹಾರಿಸಿ ಅಥವಾ ಕನ್ನಡ ಧ್ವಜ ಅರಸಿ ಅಂತ ಕೊಟ್ಟು ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಂಡಿದ್ದಾರೆ ಅವರು ಆಮೇಲೆ ಅದರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ ಯಾವುದೇ ಧರ್ಮದ ಯಾವುದೇ ಪಕ್ಷದ ಧ್ವಜವನ್ನು ಆರಿಸಬೇಡಿ ಅಂತ ಹೇಳಿದರು ಇವರು ಯಾವ ಧ್ವಜ ಆರಿಸಿದ್ರು ರಾಷ್ಟ್ರ ಧ್ವಜನ ಹಾಂ ಕನ್ನಡ ಧ್ವಜನ ಮತ್ತೆ ಯಾವ ಧ್ವಜ ಮತ್ತೆ ಭಾಗವ ಧ್ವಜ ಅದು ಮತ್ತೆ ಅದರಿಂದ ಅಶಾಂತಿ ನಿರ್ಮಾಣ ಆಗುತ್ತಲ್ವಾ ಹಾ ಮತ್ತೆ ಈಗ ಕ್ರಿಯೇಟ್ ಮಾಡಿದವ್ರು ಯಾರು ಇದ್ರ ಪರವಾಗಿ ಬಂದಿರೋರು ಯಾರು ವಿಷ್ಣು ಕುಮಾರಸ್ವಾಮಿ ಸಿ ಟಿ ರವಿ ಅವರೆಲ್ಲ ಹೌದು ಹೌದೌದು ಮತ್ತೆ ತಪ್ಪು ಯಾರು ತಪ್ಪು ಹಾಗಾದ್ರೆ ಯಾರು ತಪ್ಪು ನೀವು ಹೇಳೋದೇ ಇರುವುದೇ ತಪ್ಪು ಯಾರು ಅಂತ ನಡ್ರಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ